ನಮಸ್ಕಾರ. ನನ್ನ ಇಂದಿನ ವಿಚಾರ ಸಂಕಿರಣದ ವಿಷಯ ಕುವೆಂಪು ಅವರವರ ಕವಿತೆಗಳಲ್ಲಿ ವರ್ತಮಾನದ ತಲ್ಲಣಗಳು. ಮನುಜ ಮತ, ವಿಶ್ವಪಥ, ವಿಜ್ಞಾನ ದೃಷ್ಟಿ, ವಿಚಾರ ಬುದ್ಧಿ ಇವು ನಮ್ಮ ಹೃದಯದ ನಿತ್ಯ ಮಂತ್ರಗಳಾಗಬೇಕು ಎನ್ನುವಂತಹ ಕುವೆಂಪುರವರ ಮಾತುಗಳನ್ನು ನೆನೆಸ್ಕೊಳ್ತಾ ಇವತ್ತಿನ ನನ್ನ ಒಂದು ವಿಚಾರಗೋಷ್ಠಿಯ ವಿಷಯವನ್ನು ನಿಮ್ಮ ಮುಂದೆ ಮಂಡಿಸ್ತಾ ಇದ್ದೀನಿ. ಯಾವುದೇ ನಾಡಿನಲ್ಲಿ ಕವಿಯೊಬ್ಬ ಹಲವು ವರ್ಗಗಳು ಮತ್ತು ಸಮುದಾಯಗಳಿಗೆ ಸೇರಿದ ಜನರ ಸಾಂಸ್ಕೃತಿಕ ಬದುಕನ್ನು ಆವರಿಸಿಕೊಂಡು ಚಿಂತನೆಗೆ ಹಚ್ಚಬಲ್ಲ ಮಟ್ಟಕ್ಕೆ ಬೆಳೆದನಂಥದ್ದು ವಿರಳವೇ ಎನ್ನಬಹುದು. ಅದರಲ್ಲೂ ಸಾಂಸ್ಕೃತಿಕ ರಾಜಕೀಯ ಬಿಕ್ಕಟ್ಟಿನ ಕಾಲದಲ್ಲಿ ಅಂತಹ ಸಾಹಿತಿಯೊಬ್ಬ ಬಿಟ್ಟು ಹೋದ ಬರಹಗಳಿಗೆ ತಡಕುವ, ಅವುಗಳಿಂದ ಪರಿಹಾರ ಹುಡುಕಿ ಹುಮ್ಮಸ್ಸು ಪಡೆಯುವಂತಹ ಧೀಶಕ್ತಿ ಕರುಣಿಸಿದಂತಹ ಬೆರಳೆಣಿಕೆಯಷ್ಟು ಮಂದಿ ನಮ್ಮ ನಡುವೆ ಆಗಿ ಹೋಗಿದ್ದಾರೆ. ಭಾರತದಲ್ಲಿ, ನಮ್ಮ ನಾಡಿನಲ್ಲಿ ಜಾತಿ ಮತಗಳು ಇನ್ನೂ ವ್ಯಕ್ತಿಗಳ ಗುರುತಾಗಿ, ಚಹರೆಯಾಗಿ, ಪ್ರಜ್ಞಾಪೂರ್ವಕವಾಗಿ ಉಳಿದುಕೊಂಡಿರುವಂತಹ ಹಂತದಲ್ಲಿಯೂ ಅವುಗಳನ್ನು ಮೀರುವಂತೆ ಕರೆಕೊಟ್ಟಿದ್ದಂತಹ, ಆ ಪ್ರಜ್ಞೆಗಳ ಕೆಡುಕನ್ನು ಕಲಕಿ ಹೊಸ ಸಮಾಜಕ್ಕೆ, ಹೊಸ ಸಾಂಸ್ಕೃತಿಕ ಅರಿವಿಗೆ ಸುಧಾರಿತ ವ್ಯಕ್ತಿತ್ವಗಳನ್ನು ರೂಪಿಸಿಕೊಳ್ಳುವುದಕ್ಕೆ ಕಹಳೆ ಊದಿದಂತಹ ಕುವೆಂಪುರವರ ಪ್ರಸ್ತುತತೆ ಈ ದಿನಗಳಲ್ಲಿ ಹೆಚ್ಚಾಗ್ತಾ ಇದೆ. ಪ್ರಮುಖವಾಗಿ ಇವತ್ತಿನ ದಿನಮಾನಗಳಲ್ಲಿ ಎಲ್ಲರನ್ನೂ ತಲ್ಲಣಕ್ಕೆ ಗುರಿ ಮಾಡ್ತಾ ಇರುವಂತಹ ಕೆಲವು ವಿಷಯಗಳು ಯಾವ್ದ್ಯಾವುದು ಅಂತ ಹೇಳಿದ್ರೆ, ನಿಮಗೆಲ್ಲರಿಗೂ ತಿಳಿದೇ ಇರುವಂತಹದ್ದು ಜಾತೀಯತೆ, ಮತಾಂಧತೆ, ಮತೀಯ ವ್ಯಾಮೋಹ, ಮತಾಂತರ, ಜಾತ್ಯತೀತತೆ, ಅಪವಿತ್ರ, ಅಪ್ರಾಮಾಣಿಕ ಹಾಗೂ ಅಶುದ್ಧವಾದಂತಹ ರಾಜಕಾರಣ, ಭ್ರಷ್ಟಾಚಾರ, ಮೌಢ್ಯತೆ, ನಿಲ್ಲದ ರೈತರ ಆತ್ಮಹತ್ಯೆ, ಯುವಜನರ ದಾರಿ ತಪ್ಪಿದಂತಹ ನಡೆ, ಸಾಮಾಜಿಕ ಅಸಮಾನತೆ, ಹೆಣ್ಣು ಮಕ್ಕಳ ಮೇಲೆ ನಡೀತಾ ಇರುವಂತಹ ದೌರ್ಜನ್ಯ, ಅತ್ಯಾಚಾರ, ಇವೆಲ್ಲವೂ ಇಂದಿನ ಸಮಾಜವನ್ನು ತಲ್ಲಣಗೊಳಿಸಿರುವಂತಹ ವಿಷಯಗಳು. ಇದರಲ್ಲಿ ಕೆಲವು ವಿಚಾರಗಳನ್ನು ಇಟ್ಕೊಂಡು ಕುವೆಂಪುರವರ ಒಂದು ಕವಿತೆಗಳು ಹೇಗೆ ಇವತ್ತಿನ ಒಂದು ವರ್ತಮಾನಕ್ಕೆ ಸ್ಪಂದಿಸ್ತಾ ಇದೆ ಅನ್ನುವಂತಹ ವಿಚಾರಗಳನ್ನು ಹೇಳ್ತೀನಿ. ಕುವೆಂಪು ಕಾವ್ಯಗಳಲ್ಲಿ ಸಾಮಾಜಿಕ ಅಸಮಾನತೆಯ ವಿರುದ್ಧದ ಧ್ವನಿ, ಅನ್ಯ ಶಕ್ತಿಯ ಆಕ್ರಮಣದ ವಿರುದ್ಧ ಸಮಾಜ ಒಗ್ಗೂಡಬೇಕೆಂಬ ಆದರ್ಶ, ಭಿನ್ನಾಭಿಪ್ರಾಯಗಳನ್ನು ಬದಿಗೊತ್ತಿ ಎಲ್ಲರೂ ಒಂದಾಗಿ ಹೋರಾಡಬೇಕು ಅನ್ನುವಂತಹ ನಿಲುವುಗಳು ಎದ್ದು ಕಾಣಿಸುತ್ತೆ. ರಾಷ್ಟ್ರೀಯತೆಯ ಪರಿಕಲ್ಪನೆಯೇ ಸಮಾಜದಲ್ಲಿ ಹಲವಾರು ಆಶಯಗಳನ್ನು ರೂಪಿಸುತ್ತೆ. ನವೋದಯ ಸಂದರ್ಭದ ಕವಿಗಳು ಶ್ರೇಣೀಕರಣ ಸಾಮಾಜಿಕ ವ್ಯವಸ್ಥೆಯ ವಿರುದ್ಧ ಸೌಮ್ಯವಾದಿಗಳಾಗಿದ್ದಂತಹ ಸಂದರ್ಭದಲ್ಲಿ ಒಂದು ರೀತಿಯ ಯಾವುದೇ ರೀತಿಯಾದಂತಹ ಮಾನವತಾವಾದದ ಪ್ರತಿಪಾದಕರಾಗಿದ್ದರೂ ಕೂಡ ಜಾತೀಯತೆಯನ್ನು ವಿರೋಧಿಸದೇ ಇರುವಂತಹ ಸಂದರ್ಭದಲ್ಲಿ ಕುವೆಂಪುರವರು ಮಾತ್ರ ಇದ್ಯಾವುದನ್ನು ಲೆಕ್ಕಿಸದೆ ಕಾವ್ಯದ ಮುಖಾಂತರವೇ ಜಾತೀಯತೆಯನ್ನು ಉಗ್ರ ಪ್ರತಿಭಟನೆ ಮಾಡೋದ್ರ ಮುಖಾಂತರ ವಿರೋಧಿಸ್ತಾರೆ. ನಡೆ ಮುಂದೆ ನಡೆ ಮುಂದೆ ನುಗ್ಗಿ ನಡೆ ಮುಂದೆ, ಜಗ್ಗದೆಯೇ ಕುಗ್ಗದೆಯೇ ಹಿಗ್ಗಿ ನಡೆ ಮುಂದೆ ಅಂತ ಹೇಳ್ತಾ, ನಾಳೆ ನಾನಳಿವೆ ನೀನಳಿವೆ ನಮ್ಮೆಲಬುಗಳ ಮೇಲೆ ಮೂಡುವುದು ಮೂಡುವುದು ನವಭಾರತದ ಲೀಲೆ ಅಂತ ಹೇಳ್ತಾ, ಈ ನವಭಾರತದ ನಿರ್ಮಾಣ ಭಾರತೀಯರ ಕನಸಾಗಿತ್ತು. ಅದಕ್ಕೆ ಯುವಕರಲ್ಲಿ ಹೊಸ ಆಲೋಚನೆಗಳನ್ನು ತುಂಬಿ ಸಿದ್ಧಗೊಳಿಸಬೇಕು ಅವರನ್ನು ಅನ್ನುವಂತಹ ಆಶಯವನ್ನು ಹೇಳ್ತಾ ಹೋಗ್ತಾರೆ.
ಜೊತೆಗೆ ಜಾತಿಯ ಹೆಸರಿನಲ್ಲಿ ಮನುಷ್ಯರನ್ನ ಕೀಳಾಗಿ ಕಾಣುವಂತಹ ಒಂದು ಪ್ರತ್ಯೇಕವಾದಿ ಮನಸ್ಥಿತಿ ಆ ಭಾರತೀಯರ ಮನಸ್ಸು ನಮ್ಮೆಲ್ಲರ ಅಧೋಗತಿಗೆ ಕಾರಣ ಅಂತ ಹೇಳ್ತಾ, ಈ ಪ್ರತ್ಯೇಕವಾದಿತನ ಮನುಷ್ಯನ ಸಂತಸ ಉತ್ಸಾಹವನ್ನೆಲ್ಲವನ್ನೂ ಕೊಂದು ಹಾಕುತ್ತೆ. ಹಾಗಾಗಿ ಇದರ ವಿರುದ್ಧ ನಿರಂತರವಾದ ಹೋರಾಟ ಅಗತ್ಯ ಅಂತ ಹೇಳ್ತಾ, ಹೋಗುತ್ತಿದೆ ಹಳೆ ಕಾಲ ಹೊಸ ಕಾಲ ಬರುತ್ತಲಿದೆ, ಬರುತ್ತಲಿದೆ ಹೊಸ ದೃಷ್ಟಿ ಹೊಸ ಬಯಕೆಗಳಲ್ಲಿ, ಹೋಗುತ್ತಿದೆ ಹಳೆ ಬಾಳು ಹೊಸ ಬಾಳು ಬರುತ್ತಲಿದೆ, ಬರುತ್ತಲಿದೆ ಕುದಿಗೊಂಡ ತರುಣರೆದೆಗಳಲ್ಲಿ, ತರುಣರಿರ ಎದ್ದೇಳಿ ಎಚ್ಚರಗೊಳ್ಳಿ ಅನ್ನುವಂತಹ ಸಂದೇಶವನ್ನು ಕೊಡ್ತಾರೆ. ಅದೇ ರೀತಿಯಲ್ಲಿ ಯುವ ಜನತೆಗೆ ಇನ್ನೂ ಒಂದು ಮಾತನ್ನು ಹೇಳ್ತಾರೆ. ಹಳೆ ಮತದ ಕೊಳೆಯೆಲ್ಲ ಹೊಸಮತಿಯ ಹೊಳೆಯಲ್ಲಿ ಕೊಚ್ಚಿ ಹೋಗಲಿ, ಬರಲಿ ವಿಜ್ಞಾನ ಬುದ್ಧಿ, ವೇದ ಪ್ರಮಾಣತೆಯ ಮರು ಮರೀಚಿಕೆಯಲ್ಲಿ ನೀರರಸಿ ಕೆಡದಿರಲಿ ಸ್ವಾತಂತ್ರ್ಯ ಸಿದ್ಧಿ, ತರುಣರಿರ ಎದ್ದೇಳಿ ಅಂತ ಹೇಳ್ತಾರೆ. ನಮ್ಮ ಪರಂಪರೆ ಹೇಗಿದೆ ಅಂತ ಹೇಳಿದ್ರೆ, ಶತಮಾನಗಳಿಂದ ನಮ್ಮ ಮನುಷ್ಯನ ಸೃಜನಶೀಲತೆಯನ್ನು ಹೊಸಕು ಹಾಕಿ ಅದರ ಒಂದು ಅವರ ಕಲ್ಪನಾ ಶಕ್ತಿಯನ್ನೇ ನಿರ್ನಾಮ ಮಾಡಿದಂತಹ ಈ ಜಾತಿ ಪದ್ಧತಿ, ಮೌಢ್ಯ, ಕಂದಾಚಾರ ಇವುಗಳ ವಿರುದ್ಧ ಕಹಳೆಯನ್ನು ಊದಿದಂತಹ ಕುವೆಂಪುರವರು ಅದನ್ನೆಲ್ಲನೂ ನಾವು ಓದ್ಕೊಂಡು ಬಂದ್ವಿ, ಎಲ್ಲರೂ ಅದ್ರ ಬಗ್ಗೆ ಮಾತಾಡ್ತಾ ಇದ್ದೀವಿ. ಆದರೆ ಇವತ್ತು ಈ ನಮ್ಮ ಸಮಾಜದಲ್ಲಿ ಬಹು ದೊಡ್ಡ ಸಮಸ್ಯೆಯಾಗಿ ಕಾಡ್ತಾ ಇರುವಂಥದ್ದು ಇದೆ. ಹಾಗಾಗಿ ಅವರು ಕೆಲವು ಮಾತುಗಳನ್ನು ಹೇಳ್ತಾರೆ ಕುವೆಂಪು ಇದ್ರ ಬಗ್ಗೆ. ವರ್ಣ, ಜಾತಿ, ವರ್ಗಗಳನ್ನು ದೇವರೇ ಸೃಷ್ಟಿ ಮಾಡಿದ್ದರು, ಅವನ್ನೆಲ್ಲ ಇಂದು ನಾವು ಸರ್ವೋದಯಕ್ಕಾಗಿ ಧ್ವಂಸ ಮಾಡಬೇಕಾಗತ್ತೆ. ಕಾಲರ, ಪ್ಲೇಗು, ಮಲೇರಿಯಾಗಳನ್ನು ದೇವರೇ ಸೃಷ್ಟಿ ಮಾಡಿದ್ದು ಅಂತ ನಾವು ಸುಮ್ಮನೆ ಇರೋದಕ್ಕಾಗತ್ತಾ? ಅನಾರೋಗ್ಯಕರ, ಮೃತ್ಯುಕರ ಆಗಿರುವ ಎಲ್ಲವನ್ನ ನಾಶಪಡಿಸಿ ನಮ್ಮ ಆರೋಗ್ಯವನ್ನು ರಕ್ಷಿಸಿಕೊಳ್ಳೋ ಹಾಗೆ ವರ್ಣ, ಜಾತಿ, ವರ್ಗ ಮೊದಲಾದ ದುರ್ಭಾವನೆಗಳನ್ನೆಲ್ಲ ಧ್ವಂಸ ಮಾಡಿ ನಮ್ಮ ಸಮಾಜ ಕ್ಷೇಮವನ್ನು ಸಾಧಿಸಬೇಕು. ವರ್ಣಾಶ್ರಮ, ಜಾತಿ ಪದ್ಧತಿ, ಮೇಲು ಕೀಳು ಭಾವನೆ ಮುಂತಾದಂತಹ ಮಧ್ಯಯುಗದ ಕ್ರೂರ ಕರಾಳ ತತ್ವಗಳನ್ನೆಲ್ಲ ವೈಜ್ಞಾನಿಕ ದೃಷ್ಟಿಯ ಅಗ್ನಿಕುಂಡದಲ್ಲಿ ಭಸ್ಮೀಕೃತ ಆಗಬೇಕು ಅನ್ನುವಂತಹ ಮಾತನ್ನ ಹೇಳ್ತಾರೆ. ಅದರ ಜೊತೆಗೆ ಮನುಜ ಮತ ಅನ್ನುವಂತಹ ಒಂದು ಆಶಯವನ್ನು ವ್ಯಕ್ತಪಡಿಸ್ತಾರೆ. ಬಡತನ, ಮೌಢ್ಯ ಪ್ರಗತಿ, ಇದನ್ನೆಲ್ಲ ವಿರೋಧಿಸಿ ವೈಜ್ಞಾನಿಕ ಮನೋಭಾವವನ್ನು ಪ್ರಬಲವಾಗಿ ಪ್ರತಿಪಾದಿಸ್ತಾರೆ. ಇದ್ರ ಜೊತೆಗೆ ನಾನು ಇನ್ನೂ ವಿಷಯಕ್ಕೆ ಬಂದಿರಲಿಲ್ಲ. ಪ್ರಮುಖವಾಗಿ ನಾವು ಕುವೆಂಪುರವರ ವಿಚಾರಗಳು ಇವತ್ತಿನ ದಿನಮಾನಗಳಲ್ಲಿ ಹೇಗೆ ಬರುತ್ತೆ ಅನ್ನೋದಕ್ಕೆ ಕೆಲವೊಂದು ವಿಚಾರಗಳನ್ನು ನಾನು ಪಟ್ಟಿ ಮಾಡಿದ್ದೆ. ಅದರಲ್ಲಿ ಮುಖ್ಯವಾಗಿ ನಮ್ಮ ರಾಷ್ಟ್ರೀಯ ಶಿಕ್ಷಣ ನೀತಿಯಲ್ಲಿ ನಮ್ಮ ಪಠ್ಯಕ್ರಮಗಳನ್ನು ರೂಪಿಸಬೇಕಾದ್ರೆ ಏನೆಲ್ಲ ಆಯಿತು ಅನ್ನುವಂತಹ ಗೊಂದಲಗಳನ್ನು ನಾವು ಪತ್ರಿಕೆಗಳಲ್ಲಿ ಓದಿದ್ವಿ. ಬೇಕಾದಷ್ಟು ಚರ್ಚೆಗಳು ನಡೆದಿತ್ತು. ಆ ಚರ್ಚೆಗಳಲ್ಲಿ ಬೇಕಾದಷ್ಟು ಜನ ಭಾಗವಹಿಸಿದ್ರು. ಕುವೆಂಪುರವರ ಆಶಯಗಳಿಗೆ ನಮ್ಮ ಹೊಸ ಶಿಕ್ಷಣ ನೀತಿಯ ಪಠ್ಯಗಳು ಹೇಗೆ ಆಶಯಕ್ಕೆ ವಿರುದ್ಧವಾಗಿತ್ತು ಅನ್ನುವಂತಹ ವಿಚಾರಗಳಿರ್ಬೋದು. ಅದೇ ರೀತಿ ರೈತ ಚಳುವಳಿಗಳು, ರೈತ ಯಾಕೆಂದರೆ ನಮ್ಮ ರೈತನನ್ನ ನೇಗಿಲ ಯೋಗಿ ಅಂತ ಹೇಳಿದವರು ಕುವೆಂಪು ಅಂತ ಹೇಳ್ತಾನೆ ನಾವು. ಆ ರೈತರ ಪ್ರತಿಭಟನೆಗಳೆಲ್ಲ ಎಲ್ಲರೂ ಬಹುಶಃ ಓದಿದೀವಿ. ಹೇಗೆ ಹತ್ತಿಕ್ಕದ್ವಿ, ಆ ರೈತರಿಗೆ ಇವತ್ತು ಆಗ್ತಾ ಇರುವಂತಹ ಅನ್ಯಾಯಗಳೇನು, ಜೊತೆಗೆ ಎಲ್ಲ ರೀತಿಯಾದಂತಹ ಕಾನೂನುಗಳು ಹೇಗೆ ರೈತ ಪರಕ್ಕಿಂತ ರೈತ ವಿರೋಧಿಗಳೇ ಆಗಿದೆ ಅನ್ನುವಂಥದ್ದು, ಇದನ್ನೆಲ್ಲ ಕುವೆಂಪುರವರ ಕವನಗಳ ಹಿನ್ನೆಲೆಯಲ್ಲಿ ಚರ್ಚೆ ಮಾಡಿದ್ದೆ. ಆದರೆ ಸಮಯಾವಕಾಶದ ಕೊರತೆಯಿಂದ ಅದು ಯಾವುದನ್ನು ಹೇಳೋದಕ್ಕಾಗ್ತಾ ಇಲ್ಲ. ಅವಕಾಶಕ್ಕಾಗಿ ಧನ್ಯವಾದಗಳು.